ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಮಾಣಿಕ್ಯ. ಇವತ್ತು ಪಕೋಡ ಮಾಡೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಒಂದು ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಮೈದಾ, ಕಾಲು ಕಪ್ ಚಿರೋಟಿ ರವೆ, ಜೀರಿಗೆ ಸ್ವಲ್ಪ ಫ್ಲೇವರ್ಗೆ, ಕಡಲೆ ಬೀಜ. ನೀವು ಕಡಲೆ ಬೀಜ ಆದರೂ ಹಾಕ್ಕೊಳ್ಳಿ, ಗೋಡಂಬಿ ಆದರೂ ಹಾಕ್ಕೊಳ್ಳಿ. ಕಡಲೆ ಬೀಜ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಕಡಲೆ ಬೀಜನೂ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಸೋಡಾ, ಡಾಲ್ಡಾ ತುಪ್ಪ ಮತ್ತು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ತುಂಬ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು, ಅವಾಗ ಪಕೋಡ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಸ್ಟವ್ ಹಚ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೊಳ್ಳೋಣ. ಬಾಣಲೆ ಕಾದ ನಂತರ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ತೊಗೊಂಡಿರ್ತೀವಲ್ಲ, ಅದಷ್ಟನ್ನು ಫ್ರೈ ಮಾಡ್ಕೋಬೇಕು ಫ್ರೆಂಡ್. ಅದಕ್ಕೆ ಡಾಲ್ಡಾ ತುಪ್ಪ ಹಾಕ್ಕೊಳ್ಳೋಣ. ಡಾಲ್ಡಾ ತುಪ್ಪ ಎರಡು ಸ್ಪೂನ್ ಇರಲಿ. ಕಾಲು ಕೆ ಜಿ ಅಕ್ಕಿ ಹಿಟ್ಟು ಅಂದರೆ ಡಾಲ್ಡಾ ತುಪ್ಪ ಎರಡು ಸ್ಪೂನ್ ಸಾಕು ಫ್ರೆಂಡ್. ಮತ್ತು ಅಡುಗೆ ಎಣ್ಣೆ ಒಂದು ಐದು ಸ್ಪೂನ್ ಹಾಕೊಳ್ಳೋಣ. ಟೇಬಲ್ ಸ್ಪೂನಲ್ಲಿ ಐದು ಸ್ಪೂನ್ ಅಡುಗೆ ಎಣ್ಣೆ ಆದರೆ ಸಾಕು, ಜಾಸ್ತಿ ಏನು ಬೇಕಾಗಿರಲ್ಲ ಅಡುಗೆ ಎಣ್ಣೆ. ಇವಾಗ ತುಪ್ಪ ಎಣ್ಣೆ ಕಾದಿದೆ ಫ್ರೆಂಡ್. ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು, ಚಿರೋಟಿ ರವೆ ಮೂರನ್ನು ಹಾಕ್ಕೊಂಡು ಕಮ್ಮಿ ಉರಿಲಿಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ತಾ ಮಾಡ್ತಾ ಬ್ರೌನ್ ಕಲರ್ ಬರಬೇಕು, ಲೈಟಾಗಿರಬೇಕು ಬ್ರೌನ್ ಕಲರು. ಅಂದರೆ ಹಿಟ್ಟು ಸ್ವಲ್ಪ ಸುಡೋ ಮಟ್ಟಿಗಿರಬೇಕು, ನಾವು ಮುಟ್ಟು ನೋಡಿದ್ರೆ ಅಷ್ಟು ಫ್ರೈ ಮಾಡ್ಕೋಬೇಕು ಫ್ರೆಂಡ್. ತುಂಬ ಕಪ್ಪು ಹುರ್ಕೋಬೇಡಿ, ಸ್ವಲ್ಪ ಬ್ರೌನ್ ಕಲರ್ ಇದ್ದರೆ ಸಾಕು. ಇವಾಗ ಸ್ವಲ್ಪ ಮುಟ್ಟು ನೋಡೋಣ. ಇವಾಗ ಹಿಟ್ಟು ತುಂಬಾ ಸುಡೋ ಹಂಗಾಗಿದೆ. ಇವಾಗ ಇದು ಸಾಕು ಬೆಂದಿರೋದು ಫ್ರೆಂಡ್. ಮತ್ತು ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೊಳ್ಳೋಣ. ಬಾಣಲೆ ಕಾದ್ಮೇಲೆ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕಡಲೆ ಬೀಜ ನಾವು ಹೆಂಗೆ ಫ್ರೈ ಮಾಡಬೇಕಂದ್ರೆ, ನಾವು ತಿನ್ನಬೇಕಾದ್ರೆ ಕಡಲೆ ಬೀಜನ ಯಾವ ಥರ ಫ್ರೈ ಮಾಡ್ಕೋತೀವಿ ಅಷ್ಟೇ ಫ್ರೈ ಮಾಡ್ಕೊಂಡಿರ್ಬೇಕು ಇದನ್ನು. ಇವಾಗ ಕಡಲೆ ಬೀಜ ಬೇಯ್ತಾ ಇದೆ. ಇಷ್ಟು ಬೆಂದರೆ ಸಾಕು ಫ್ರೆಂಡ್. ಇದನ್ನು ನಾವು ಸಿಪ್ಪೆ ಹೋಗಿಸ್ಕೋಬೇಕು ಕಡಲೆ ಬೀಜನ. ಇವಾಗ ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ ಕಡಲೆ ಬೀಜನ. ಇವಾಗ ಅದೇ ಬಾಣಲೆಗೆ ಗೋಡಂಬಿ ಹಾಕೊಳ್ಳೋಣ. ಗೋಡಂಬಿನೂ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ಬ್ರೌನ್ ಕಲರ್ ಬರ್ತಿದೆ ನೋಡಿ. ಇವಾಗ ಇದು ಸಾಕು ಬೆಂದಿರೋದು ಗೋಡಂಬಿ, ಎತ್ಕೊಳ್ಳೋಣ ಇವಾಗ. ಇವಾಗ ನೋಡಿ, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಎಲ್ಲ ಎಣ್ಣೆ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ವಲ್ಲ, ಆ ಹಿಟ್ಟು ಇದು. ಇದಕ್ಕೆ ಮತ್ತೆ ಎಣ್ಣೆ ತುಪ್ಪ ಸೇರಿಸೋ ಅವಶ್ಯಕತೆ ಇಲ್ಲ. ಯಾಕಂದರೆ ಎಣ್ಣೆ ತುಪ್ಪ ಜಾಸ್ತಿ ಆದಷ್ಟು ನಾವು ಪಕೋಡ ಕರಿಬೇಕಾದ್ರೆ ಬಿಟ್ಟೋಗುತ್ತೆ ಪಕೋಡ ಎಲ್ಲನೂ. ಹಂಗಾಗಿ ನಾವು ಎಣ್ಣೆ ತುಪ್ಪ ಜಾಸ್ತಿ ಹಾಕಬಾರ್ದು. ಇಷ್ಟೇ ಸಾಕು ಫ್ರೆಂಡ್, ಹಾಕಿರೋ ಅಷ್ಟೇ. ಇದಕ್ಕೇ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಸೋಡಾ ಸ್ವಲ್ಪ ಹಾಕೋಬೇಕು. ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ನಾನು ಎಲ್ಲನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ ಪಕೋಡಕ್ಕೆ. ಇವಾಗ ಗೋಡಂಬಿನ ಫ್ರೈ ಮಾಡಿರೋದನ್ನು ಹಾಕೋತಾ ಇದ್ದೀನಿ. ಗೋಡಂಬಿ ಹಾಕೊಂಡಾದ್ಮೇಲೆ ಇವಾಗ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಫ್ಲೇವರ್ಗೆ ಚೆನ್ನಾಗಿರುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಅದಾದ ನಂತರ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ತುಂಬ ಸ್ಲೈಸಾಗಿ ಕಟ್ ಮಾಡ್ಕೊಂಡಿರಬೇಕು. ಆದಷ್ಟು ಜಾಸ್ತಿ ಹಾಕಿದ್ರೆ ಪಕೋಡಕ್ಕೆ ಈರುಳ್ಳಿ ಚೆನ್ನಾಗಿರುತ್ತೆ. ನಾನು ಎಲ್ಲನೂ ಹಾಕೋತಾ ಇದ್ದೀನಿ ಫ್ರೆಂಡ್. ಇವಾಗ ನೋಡಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಜಾಸ್ತಿ ಆದ್ರೂ ಏನು ಅನಿಸಲ್ಲ, ಯಾಕೆಂದರೆ ಎಣ್ಣೆಲಿ ಕರಿತೀವಲ್ಲ ಪಕೋಡ, ಅಷ್ಟು ಖಾರ ಅನಿಸೋಲ್ಲ. ಇವಾಗ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಆವಾಗಲೇ ಫ್ರೈ ಮಾಡಿಕೊಂಡು ಕಡಲೆ ಬೀಜನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಇವಾಗ ತುಂಬಾ ಅರ್ಧ ಅರ್ಧ ಪೀಸ್ ಥರ ಇರೋ ಕಡಲೆ ಬೀಜ ಹಾಕ್ಬಾರ್ದು, ಯಾಕಂದರೆ ಪಕೋಡ ಬೇಯಿಸ್ಬೇಕಾದ್ರೆ ಬಿಟ್ಕೊಳ್ಳುತ್ತೆ ಎಣ್ಣೆಲಿ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಪುಡಿ ಮಾಡ್ಕೊಂಡಿರ್ಬೇಕು ಕಡಲೆ ಬೀಜನ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಮಿಕ್ಸ್ ಮಾಡಬೇಕಾದ್ರೆ ಇವಾಗ ಸ್ವಲ್ಪ ಮೊಸರು ಹಾಕೊಳ್ಳೋಣ. ಮೊಸರು ಕಾಲು ಕಪ್ ಇರಬೇಕು. ನಾವು ಟೀ ಕುಡಿತೀವಲ್ಲ ಆ ಕಪ್ಪಲ್ಲಿ ಕಾಲು ಕಪ್ ಇದ್ದರೆ ಸಾಕು ಮೊಸರು. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಬೇಕಾದ್ರೆ ತುಂಬ ಮುದ್ದೆ ಮುದ್ದೆ ಥರ ಮಾಡಬಾರ್ದು, ಹಿಂಗೆ ಬಿಡಿಸಿ ಬಿಡಿಸಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಸರಿಗೆ ಮಿಕ್ಸ್ ಆಗ್ತಾಯಿಲ್ಲ ಅಂತ ಅಂದರೆ ಸ್ವಲ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡೋಣ. ಇವಾಗ ಮತ್ತೆ ಸ್ವಲ್ಪ ಮಿಕ್ಸ್ ಆಗಿಲ್ಲ ಸರಿಯಾಗಿ ಅಂದರೆ ಸ್ವಲ್ಪ ನೀರು ಚಿಮುಕ್ಸ್ಕೊಳ್ಳೋಣ. ತುಂಬ ಜಾಸ್ತಿ ನೀರು ಹಾಕಬೇಡಿ. ತುಂಬ ಜಾಸ್ತಿ ನೀರು ಹಾಕಿದ್ರೆ ತೆಳುವಾಗ್ಬಿಡುತ್ತೆ, ಪಕೋಡ ಚೆನ್ನಾಗಿ ಬರಲ್ಲ. ಈ ಥರ ಸುತ್ತಿಸ್ಕೊಂಡು ಮಿಕ್ಸ್ ಮಾಡಬೇಕು. ಮುದ್ದೆ ಥರ ಪ್ರೆಸ್ ಮಾಡಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬಾರ್ದು. ಆ ಥರ ಮುದ್ದೆ ಥರ ಮಾಡಿಬಿಟ್ರೆ ಪಕೋಡ ಚೆನ್ನಾಗಿ ಬರಲ್ಲ. ಇದೇ ಥರ ಮಿಕ್ಸ್ ಮಾಡೋಣ. ಇವಾಗ ನೋಡಿ, ಈ ಥರ ಬಂದಿದೆ. ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು ಇದು. ಈ ಥರ ಬಿಡಿಬಿಡಿಯಾಗಿರಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ನೀಟಾಗಿ. ಇವಾಗ ಹಿಟ್ಟು ಮಿಕ್ಸ್ ಆಗಿದೆ. ಇವಾಗ ನೀಟಾಗಿ ಮುದ್ದೆ ಥರ ಸ್ವಲ್ಪ ಸ್ಮೂತಾಗಿ, ತುಂಬ ಪ್ರೆಸ್ ಮಾಡೋಕ್ಕೆ ಹೋಗ್ಬಾರ್ದು ಹಿಟ್ಟು, ಸ್ವಲ್ಪ ಸ್ಮೂತಾಗಿ ಈ ಥರ ಉಂಡೆ ಕಟ್ಟಿ ಇಡಬೇಕು. ಇವಾಗ ನೋಡಿ, ನೀಟಾಗಿ ಉಂಡೆ ಬಂದಿದೆ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಇವಾಗ ಒಂದು ಪ್ಲೇಟ್ ಮುಚ್ಚಿಡೋಣ. ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಮುಚ್ಚಿಡೋಣ. ಇವಾಗ ನಾನು ಅರ್ಧ ಗಂಟೆ ಮುಚ್ಚಿಟ್ಟಿದ್ದೀನಿ. ಇವಾಗ ನೋಡಿ, ಈ ಅದಕ್ಕೆ ಬಂದಿದೆ. ಇವಾಗ ಈ ಥರ ಇರಬೇಕು, ಈ ಥರ ಬಿಡಿ ಬಿಡಿಯಾಗಿರಬೇಕು, ತುಂಬ ಮುದ್ದು ಮುದ್ದೆ ಥರ ಇರಬಾರ್ದು, ಆವಾಗ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಕಾದಿದೆ. ಇವಾಗ ಪಕೋಡ ಬೇಯಿಸೋಣ.
ಇವಾಗ ಎಣ್ಣೆ ಕಾದಿದೆ, ಹಾಕೋಣ. ಈ ಥರ ಸ್ವಲ್ಪ ಬಿಡಿಸಿ ಬಿಡಿಸಿ ಹಾಕಬೇಕು. ತುಂಬ ಮುದ್ದೆ ಥರ ಬೋಂಡ ಕಟ್ಟಿ ಹಾಕ್ತೀವಲ್ಲ, ಆ ಥರ ಹಾಕಬಾರ್ದು. ಹಾಕಿದ್ರೆ ಪಕೋಡ ನೀಟಾಗಿ ಡೀಪಾಗಿ ಬೇಯೋಲ್ಲ. ತುಂಬ ಜಾಸ್ತಿ ಬಾಣಲಿ ತುಂಬ ಹಾಕೋಕ್ಕೆ ಹೋಗ್ಬೇಡಿ, ಯಾಕಂದರೆ ಪಕೋಡ ನೀಟಾಗಿ ಬರಲ್ಲ. ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕಿ, ಅವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಹಾಕಿದ್ದೀನಿ ಇವಾಗ ಸಾಕು. ಇದೇ ನೀಟಾಗಿ ಬೇಯಲಿ. ತುಂಬ ಹಾಕ್ಬಿಟ್ರೆ ನೀಟಾಗಿ ಬೇಯಲ್ಲ. ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಈ ಥರ ಪೋರ್ಕಲ್ಲಿ ಸ್ವಲ್ಪ ಕೆದಕಬೇಕು. ಡೈರೆಕ್ಟಾಗಿ ನಾವು ಜಾಲರಿ ಸೌಟ್ ಹಾಕೋದಕ್ಕೆ ಹೋದರೆ ಏನಾಗುತ್ತೆ, ಎಲ್ಲನೂ ಬಿಟ್ಕೊಬಿಡುತ್ತೆ. ಹಂಗಾಗಿ ಪೋರ್ಕಲ್ಲಿ ಸ್ವಲ್ಪ ಕದಲಿಸ್ಬೇಕು. ಆಮೇಲೆ ಜಾಸ್ತಿ ಬೆಂದಿಲ್ಲ ಅನ್ನೋದನ್ನು ಹಂಗೆ ಬಿಡಬೇಕು, ಯಾಕಂದರೆ ಅದೂ ಫುಲ್ ಕದ್ರೋಗುತ್ತೆ. ನೋಡಿ, ಈ ಥರ ಬ್ರೌನ್ ಕಲರ್ ಬಂದಮೇಲೆ ಸ್ವಲ್ಪ ಅಲ್ಲೆಲ್ಲನೂ ಎಣ್ಣೆ ಎಲ್ಲನೂ ಫುಲ್ ನೊರೆ ಹೋಗಬೇಕು. ಅಲ್ಲಿ ತನಕ ಸ್ವಲ್ಪ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಜಾಸ್ತಿ ಉರಿ ಕೊಡಬಾರ್ದು. ಜಾಸ್ತಿ ಉರಿ ಕೊಟ್ಟರೆ ಏನಾಗುತ್ತೆ, ಮೇಲ್ಗಡೆ ಎಲ್ಲ ಬೆಂದಿರುತ್ತೆ, ಒಳಗಡೆ ಮಾತ್ರ ಬೆಂದಿರಲ್ಲ, ಹಂಗಾಗ್ಬಿಡುತ್ತೆ. ಪಕೋಡ ಯಾವತ್ತೂ ಕಮ್ಮಿ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನೋಡಿ, ಆಲ್ರೆಡಿ ಇವಾಗ ಬೆಂದಿದೆ. ಇವಾಗ ಎತ್ತಾಕೋಣ. ನೋಡಿ, ಇವಾಗ ಜಾಲರಿ ಸೌಟಲ್ಲಿ ಎತ್ತಾಕ್ಬೋದು. ನೋಡಿ, ಪಕೋಡ ಎಷ್ಟು ನೀಟಾಗಿ ಬಂದಿದೆ, ಬ್ರೌನ್ ಆಗಿದೆ. ತುಂಬ ಸೀಸ್ದಂಗೆ ಬೇಯಿಸಬಾರ್ದು, ಸ್ವಲ್ಪ ಬ್ರೌನಾಗಿ ಬಂದಮೇಲೆ ತೆಗೆದಾಕಬೇಕು. ಇವಾಗ ಪಕೋಡ ಪೂರ್ತಿ ರೆಡಿಯಾಗಿದೆ. ಇವಾಗ ನೋಡಿ ನೋಡಿ ಫ್ರೆಂಡ್, ಪಕೋಡ ಎಷ್ಟು ನೀಟಾಗಿ ಬಂದಿದೆ. ನಾವು ಕಮ್ಮಿ ಫ್ಲೇಮಲ್ಲಿ ಈ ಥರ ಬೇಯಿಸಿದ್ರೆ ಡೀಪಾಗಿ ಚೆನ್ನಾಗಿ ಬೆಂದಿರುತ್ತೆ ಪಕೋಡ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಒಳಗಡೆ ಎಲ್ಲ ಬೆಂದಿದೆ ಅಂತ. ಈ ಥರ ಚೆನ್ನಾಗಿ ಬರುತ್ತೆ ಫ್ರೆಂಡ್. ನಾನು ಪಕೋಡ ಮಾಡೋದು ಹೇಳ್ಕೊಟ್ಟಿರೋದು ನಿಮಗೆ ತುಂಬ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ. ಧನ್ಯವಾದಗಳು ಫ್ರೆಂಡ್. ಇದು ನನ್ನ ಮೊದಲನೇ ಚಾನಲ್ಲು, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್.